ಚಂದ್ರಸೇನ ರಾಜ ಚಂದ್ರಸೇನ ಧರ್ಮದಿ ರಾಜ್ಯವ ಆಳುತ್ತಲಿರಲು ಆಳುತ್ತಲಿರಲು. ತನ್ನ ರಾಜ್ಯವೂ ಎಲ್ಲ ತನ್ನ ರಾಜ್ಯವೂ ಎಲ್ಲ ಧನ ಸುಖದೊಳಗಿರಲು ಧನ ಸುಖದೊಳಗಿರಲು ನನ್ನ ಪರಾಕ್ರಮಿ ರಾಯ ಧರ್ಮದಿಯಿಂದ ಸಂತೋಷದಿಂದ. ಕಲಿಯುಗದಿ ಬಲವಂತ ಕಲಿಯುಗದಿ ಬಲವಂತ ರಾಜ ಚಂದ್ರಸೇನ ರಾಜ ಚಂದ್ರಸೇನ ಧರ್ಮದಿ ರಾಜ್ಯವ ಆಳುತ್ತಲಿರಲು ಆಳುತ್ತಲಿರಲು. ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲಿರಾರಯ್ಯ ವರ ತಾಮಾಲಿಂಗ ಪ್ರಯೋಗದ ವರ್ತಮಾನಾಧಿಕಾರಿ ಯಾರೆಂಬುದಾಗಿ ಬಲ್ಲಿರಿ.
ಕೇಳಿದ್ದೇವೆ ರಾಜ ಚಂದ್ರಸೇನ ಎಂಬುದಾಗಿ.
ಹಾಗೆಂಬುದಾದರೆ ನಾವೇ ಸರಿ.
ಬಂದಂತ ಕಾರಣ ಹ್ಮ್ ಹಾ
ಬಹಳಷ್ಟುಂಟು, ಹೇಳುತ್ತೇನೆ ಕೇಳಿ. ಜಗಜ್ಜನನಿಯೇ ರಕ್ಷಿಸು ರಕ್ಷಿಸು, ಅರುಣೋದಯ ಕಿರಣೋದಯ ಭಾಸ್ಕರೋದಯವೆಂಬಂತೆ ಪಂಚವೇದ ಮುಂಚಿತವಾಗಿ ಎದ್ದಂತಹ ನಾವು ಹರಿಯುವ ಪವಿತ್ರ ಗಂಗಾ ನದಿಯನ್ನ ಸೇರಿ ನಿತ್ಯ ಕರ್ಮಾದಿಗಳನ್ನ ಮುಗಿಸಿಕೊಂಡು ಮೂಡಣದಲ್ಲಿ ಮೂಡಿ ಬರತಕ್ಕಂತಹ ಭಾಸ್ಕರನಿಗೆ ಕರದಲ್ಲಿ ಆರ್ಘ್ಯವನ್ನ ಪಿಡಿದು ಸಮರ್ಪಿಸಿ ಆರಾಧ್ಯ ದೇವರನ್ನ ಪೂಜಿಸಿ ಪ್ರಾರ್ಥಿಸಿ ಪ್ರಸಾದವನ್ನು ಸ್ವೀಕರಿಸಿ ಅರಮನೆಯನ್ನ ಸೇರಿ ಮೃಷ್ಟಾನ್ನ ಭೋಜನವನ್ನ ಸವಿದುಂಡು ಅಂಗಾಂಗಕ್ಕೆ ಬೇಕಾದಂತಹ ವಜ್ರ ವೈಡೂರ್ಯ ವಸ್ತ್ರಾದಿಗಳನ್ನ ಅಲಂಕರಿಸಿಕೊಂಡು ನೆತ್ತಿಯ ಮೇಲೆ ಮುತ್ತಿನ ಕಿರೀಟವನ್ನ ಹೊತ್ತು ಬಂದು ನಿಂತಹ ಸ್ಥಳ ಓಲಗ ಚಾವಡಿ.
ಹ್ಮ್ ಹಾ ಹ್ಮ್ ಹಾ ಹ್ಮ್ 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 ಹ್ಮ್
ಚಾವಡಿಯನ್ನ ಪ್ರವೇಶ ಮಾಡಿದ ಕ್ಷಣದಲ್ಲಿಯೇ ಪ್ರಜೆ ಮಕ್ಕಳೆಲ್ಲರೂ ಎದ್ದು ನಿಂತು ವೀರ ಚಂದ್ರಸೇನರಿಗೆ ಜಯವಾಗಲಿ, ರಾಜ ಮಹಾರಾಜರಿಗೆ ಜಯವಾಗಲಿ ಎಂಬುದಾಗಿ ಹರ್ಷೋದ್ಗಾರವನ್ನ ಮಾಡ್ತಾ ಇದ್ದಾರೆ ಸ್ವಾಮಿ.
ಹ್ಮ್ ಹಾ
ಇದನ್ನ ನೋಡುವಾಗ ಮನಸ್ಸಿಗೆ ಆನಂದವಾಗ್ತಾ ಇದೆ. ಯಾಕೆ ಇಂತಿಪ್ಪ ಕಾಲದಲ್ಲಿ ಉಜ್ಜಯಿನಿಯ ಅರಸು ವೀರಕೇಸರಿ ವಿಕ್ರಮ ಭೂಮಂಡಲಕ್ಕೆ ಅಧಿಪತಿ ಎನ್ನಿಸಿಕೊಂಡವ.
ಹ್ಮ್ ಹಾ
ಆತನ ಸಭೆಯನ್ನು ಸಹ ಇಮ್ಮಡಿಗೊಳಿಸ್ತಾ ಇದೆ ಈ ನನ್ನ ರಾಜಸಭೆ.
ಹ್ಮ್
ಅಷ್ಟೇ ಅಲ್ಲ ಸ್ವಾಮಿ, ಆ ಉಜ್ಜಯಿನಿಯ ಅರಸನ ಸಾಮಂತನು ನಾನಾಗಿದ್ದರೂ ಆತನ ಆಳ್ವಿಕೆಯಂತೆಯೇ ನಾನು ಆತ ಹೇಳಿಕೊಟ್ಟ ಪಾಠದ ರೀತಿಯಲ್ಲಿ ಆಳ್ವಿಕೆ ಮಾಡಿಕೊಂಡು ಬಂದವ ಸ್ವಾಮಿ.
ಹಾ ಹ್ಮ್
ಹಾಗಾಗಿ ನಮ್ಮ ರಾಜ್ಯದಲ್ಲಿ ಯಾವುದೇ ಕುಂದುಕೊರತೆಗಳಿಲ್ಲದೆ ಸುಭಿಕ್ಷೆಯಾಗಿ ಆಡಳಿತ ಸಾಗುತ್ತಾ ಇದೆ ಎಂಬುದಕ್ಕೆ ಹೆಮ್ಮೆಯ ಸಂಗತಿ ಸ್ವಾಮಿ.
ಹಾ ಹ್ಮ್
ಅಷ್ಟೇ ಅಲ್ಲ, ನಾವೇ ಸಹ ಕೆಲವೊಂದು ನೀತಿ ನಿಯಮಗಳನ್ನು ರೂಢಿಸಿಕೊಂಡು ಬಂದವರಿದ್ದೇವೆ.
ಹ್ಮ್
ಅದೇನು, ಯಾರು ಸಹ ನಮ್ಮ ರಾಜ್ಯದಲ್ಲಿ ಸುಳ್ಳನ್ನ ಆಡಬಾರದು.
ಹಾ.
ಸುಳ್ಳನ್ನ ಆಡಿದ್ರು ಅಂತಾದ್ರೆ ಅವರ ನಾಲಿಗೆಯನ್ನ ಸೀಳ್ತೇವೆ ಎಂಬುದಾಗಿ.
ಹ್ಮ್. ಹ್ಮ್.
ಅಷ್ಟೇ ಅಲ್ಲ, ಯಾರು ಸಹ ಕಳ್ಳತನವನ್ನ ಮಾಡಬಾರದು. ಕಳ್ಳತನವನ್ನ ಒಂದು ವೇಳೆ ಮಾಡಿದ್ರು ಅಂತಾದ್ರೆ ಅವರ ಕರಕಾಲುಗಳನ್ನು ಛೇದಿಸುತ್ತೇವೆ ಎಂಬುದಾಗಿ ನಾವು ನಾವು ತಂದಿಕೊ ತಂದುಕೊಂಡಂತಹ ರಾಜಾಜ್ಞೆ.
ಹ್ಮ್. ಹ್ಮ್.
ಇಲ್ಲಿಯವರೆಗೂ ಸಹ ಅದನ್ನು ಮೀರಿದವರಾರು ಇಲ್ಲ ಸ್ವಾಮಿ.
ಹ್ಮ್.
ಸ್ವಾಮಿ, ಅತ್ತ ಕಡೆಯಲ್ಲಿ ನೋಡುತ್ತಾ ನೋಡುತ್ತಾ ಇದ್ದೇನೆ, ಯಾರೋ ದೂತರು ಓಡಿ ಬರ್ತಾ ಇದ್ದಾರಲ್ಲ, ನೋಡೋಣ.
ಹ್ಮ್.
ಸಿಂಹಾಸನಾರೂಢನಾಗಿ ಕುಳಿತು ಅವರ ಬರುವಿಕೆಗೆ ಕಾದು ಕುಳಿತದ್ದು.
ಒಡಿನೆ
ಶುಭವಾಗಲಿ ಅಂತೇಳಿ.
ಒಡಿನೆ
ಯಾರ ನೀವು?
ನಂದಿ ಶೆಟ್ಟಿ ಆರು ಮಕ್ಕಳು ಒಡಿನೆ.
ಇತ್ತ ಓಹೋ, ಇತ್ತ ಕಡೆಯಲ್ಲಿ ಧಾವಿಸಿ ಬಂದಂತಹ ಕಾರಣ?
ಒಡಿನೆ, ನಮ್ಮ ರಾಜ್ಯದಲ್ಲಿ ಆಗ್ಬಾರ್ದಾಗಿ ಹೋಗಿದೆ ಒಡಿನೆ.
ಓ, ಏನಾಗಿದೆಯೋ?
ನಂದಿ ಶೆಟ್ಟರ ಮಗಳ ಮುತ್ತಿನಾರ ಕಳವಾಗಿದೆ ಒಡಿನೆ.
ಈ ರಾಜ್ಯದಲ್ಲಿ ಕಳ್ಳತನ ಯಾರು ಮಾಡಿದ್ದು?
ಇಲ್ಲ ಇದ್ದಾರೆ ಒಡಿನೆ.
ಯಾರು ಈತನ? ಆಗಲಿ, ನೀವಿನ್ನು ಹೊರಡಿ.
ಚಂದ್ರಸೇನನು ಕೇಳಿದವನು ದಾರಿಕಾರ ನಿನ್ನಲ್ಲಿದೆಯಂತೆ ವೈಶರಾಯರ ಮುತ್ತಿನಾರವ ಕೊಡು ರಾಯರಿಗೆ.
ಕೊಡಯ್ಯ.
ಕೊಡದೆ ನೀನು ಮೋಸ ಮಾಡಲು ಪ್ರಾಣ ಹಿಂಸೆ ಕೊಡುವ ಕೇಳಿಲ್ಲ. ಚಂದ್ರಸೇನನು ಕೇಳಿದಾನೋ ಉಗ್ರ ಕೋಪಾದಿ.
ಏನಯ್ಯ ದಾರಿಕಾರ, ನಂದಿಶ್ರೇಷ್ಠಿಯ ಮಗಳ ಮುತ್ತಿನ ಹಾರವನ್ನ ಕಳ್ಳತನ ಮಾಡಿದೀಯ ಎಂಬುದಾಗಿ ನಿನ್ನ ಮೇಲೆ ಆಪಾದನೆ ಬಂದಿದೆ. ಆ ಕದ್ದ ಮುತ್ತಿನ ಹಾರವನ್ನು ಇಲ್ಲಿ ಕೊಟ್ಟು ಪೆಟ್ಟಿಗೆ ಕಟ್ಟು.
ಚಂದ್ರಸೇನ, ಖಂಡಿತವಾಗಿ ನಾನು ಮುತ್ತಿನ ಹಾರವನ್ನು ಕದ್ದವನಲ್ಲವಪ್ಪ.
ಏನು ಮತ್ತೇನು?
ಮಧ್ಯರಾತ್ರಿಯ ಕಾಲದಲ್ಲಿ ಕಣ್ಣು ತೆರೆದು ನೋಡುವ ಸಂದರ್ಭದಲ್ಲಿ ಕಣ್ಣಿನಲ್ಲಿ ಕೆತ್ತಲ್ಪಟ್ಟಂತ ಒಂದು ಹತ್ತು ಮುತ್ತಿನ ಜೀವಗೊಂಡು ಮುತ್ತಿನ ಹಾರವನ್ನು ಎಲ್ಲವನ್ನು ನೀಲಿ ಯಥಾ ಪ್ರಕಾರವಾಗಿ ಎಲ್ಲ ಅಗಿ ಉಳಿತು.
ಓ, ಆಹಾ,
ಇದನ್ನು ಕಣ್ಣಿನಿಂದ ನೋಡಿದವನಲ್ಲದೆ ಕೈಗಳಿಂದ ಮುಟ್ಟಿದವನಲ್ಲ. ಇದು ಸತ್ಯ ಎನ್ನುವ ಹೇಳ್ತಾ ಇದ್ದೇನೆ.
ಏನಂದೆ? ಕಳ್ಳನೆಯ ಮಾತನ್ನ ಬಿಡು.
ಬಿಡು ಬಿಡು ನಿನ್ನಯ ಬಿಡು ಬಿಡು ನಿನ್ನಯ ಬೆಡಗಿನ ನುಡಿಯನು ಬೆಡಗಿನ ನುಡಿಯನು ನಿನ್ನ ಪರಿಯನು ಬಲ್ಲೆನು ನಾನು ಬಲ್ಲೆನು ನಾನು.
ಬಲ್ಲೆ ನಾನು.
ಮುತ್ತಿನ ಹಾರವ ಮುತ್ತಿನ ಹಾರವ ಕದ್ದವ ನೀನಿನ್ನು ಕದ್ದವ ನೀನಿನ್ನು ಎನ್ನುತ್ತ ಚಂದ್ರಸೇನ ವರದಿ ನುಡಿದಾನೋ ವರದಿ ನುಡಿದಾನೋ.
ಓಯ್, ಏನಂದೆ? ಸುಳ್ಳನ್ನ ನನ್ನ ಎದುರಲ್ಲಿ ಆಡ್ತಾ ಇದ್ದೀಯಾ ಅಂತಾದ್ರೆ ಕಲ್ಲಿನಿಂದ ಕೆತ್ತಲ್ಪಟ್ಟಂತಹ ಹಂಸ ಪಕ್ಷಿ ಜೀವ ತಳೆಯುವುದು ಅಂದರೇನು? ಆ ಮುತ್ತಿನ ಹಾರವನ್ನ ಅದು ನುಂಗುವುದು ಅಂದರೇನು? ನನ್ನ ಹತ್ತಿರವೇ ಬಣ್ಣನೆಯ ಮಾತುಗಳನ್ನ ಆಡ್ತಿದ್ದೀಯ. ಮಾತಲ್ಲ, ಆ ಮುತ್ತಿನ ಹಾರವನ್ನ ಇಲ್ಲಿ ಕೊಟ್ಟು ತೊಲಗಾಚೆ.
ಚಂದ್ರಸೇನ, ಖಂಡಿತವಾಗಿ ಮುತ್ತಿನಹಾರವನ್ನು ನಾನು ಕದ್ದವನಲ್ಲವಪ್ಪ. ಎಷ್ಟು ಹೇಳಿದರೂ ಕೂಡ, ಸತ್ಯ ಸಂಗತಿ ಹೇಳಿದರೂ ಕೂಡ ನೀನು ಅದನ್ನು ಒಪ್ಪುವುದಿಲ್ಲ.
ಮತ್ತೇನು?
ಆದುದರಿಂದ ಹೇಳ್ತಾ ಇದ್ದೇನೆ ಅಯ್ಯ, ಒಂದೊಮ್ಮೆ ನಿನ್ನ ರಾಜ್ಯದ ಪ್ರಜೆ ಮಕ್ಕಳು ಯಾವ ತಪ್ಪು ಮಾಡಿದ ಸಂದರ್ಭದಲ್ಲಿ ನೀನು ಯಾವ ರೀತಿಯಾಗಿ ಮನ್ನಿಸುತ್ತೀಯೋ ಅದೇ ತದ್ರೀತಿಯಲ್ಲಿ ನಮ್ಮನ್ನು ಮನ್ನಿಸಲು ಹೇಳ್ತಾ ಇದ್ದೇನೆ.
ಆ ನಿನ್ನನ್ನ ಮನ್ನಿಸಬೇಕೇನೆ?
ಸಿಡಿಲು ಗರ್ಜನೆಯಂತೆ ಸಿಡಿಲು ಗರ್ಜನೆಯಂತೆ ಕಿಡಿಯುತ ಚಂದ್ರಸೇನ ಕಿಡಿಯುತ ಚಂದ್ರಸೇನ ಕಡಿದು ಹತ್ತಿರ ಇವನ ಕೈಕಾಲುಗಳನ ಕೈಕಾಲುಗಳನ. ಊರ ಹೊರಗೆ ಹಾಕಿ ಊರ ಹೊರಗೆ ಹಾಕಿ ಅನ್ನ ನೀರು ಕೊಡೋದಿರೆ ಅನ್ನ ನೀರು ಕೊಡೋದಿರೆ ಸಾರಿ ನುಡಿದಾರೋ ತಾನು ಇಂಥವೇಕೆ ಇಂಥವೇಕೆ. ಸಿಡಿಲು ಗರ್ಜನೆಯಂತೆ ಸಿಡಿಲು ಗರ್ಜನೆಯಂತೆ ಕಿಡಿಯುತ ಚಂದ್ರಸೇನ ಕಿಡಿಯುತ ಚಂದ್ರಸೇನ ಕಡಿದು ಹಾಕಿರೋ ಇವನ ಕೈಕಾಲುಗಳನ ಕೈಕಾಲುಗಳನ.
ಏನಂದ್ರೆ ಪ್ರಜೆ ಮಕ್ಕಳ ತದ್ರೀತಿಯಲ್ಲಿ ನಿನ್ನನ್ನ ಮನ್ನಿಸಬೇಕು. ಮನ್ನಿಸುತ್ತೇನೆ. ಮನ್ನಿಸುವುದಾದರೆ ಯಾವ ರೀತಿ ಎಂಬುದಾಗಿ ತಿಳಿ. ಎಲ್ಲ ಚಾರಕಾರೆ ಇವಾಗಲೇ ಅಂತೇಳಿ ಚಾರಕಾರೆ, ಈತನು ಕಳ್ಳತನದ ಆರೋಪದ ಮೇಲೆ ಇಲ್ಲಿಯವರೆಗೆ ಬಂದವ. ಆದರೆ ಕಳ್ಳತನದ ಆರೋಪವನ್ನ ಕೇಳಿದರೆ ತನ್ನ ಕಟ್ಟು ಕಥೆಯಲ್ಲಿ ನನ್ನ ಹತ್ತಿರವೇ ಬಣ್ಣನೆಯ ಮಾತುಗಳನ್ನಾಡಿ ನನ್ನನ್ನು ವಂಚಿಸಲು ನೋಡ್ತಾ ಇದ್ದಾನೆ. ನಮ್ಮ ರಾಜ್ಯದಲ್ಲಿ ಕಳ್ಳತನ ಮಾಡುವವರಿಗೆ ಯಾವ ಶಿಕ್ಷೆ?
ಕೈ ಕಾಲು ಕತ್ತರಿಸುವುದು.
ಆ ಅದೇ ಈಗ ಆಗಬೇಕು. ಈತನನ್ನ ಎಳೆದೊಯ್ಯಿರಿ, ಊರ ಹೊರಗಿರುವ ಕಾದ ಮರಳ ದಿಬ್ಬದ ಮೇಲೆ ಕೂರಿಸಿ, ಇವನ ಕರಕರ ಕತ್ತರಿಸಿ ದಿಕ್ಕು ದಿಕ್ಕಿಗೆ ಎಸೆಯಿರಿ.
ಅಯ್ಯೋ ಶಿವ ಶಿವ, ಇವನೊಬ್ಬ ರಾಜನೇ ರಾಜ ರಕ್ಕಸ ರೂಪಂ, ಮಂತ್ರಿ ರಾಜರೂಪಂ, ಪರಿವಾರವೇ ಶ್ವಾನ ರೂಪಂ. ನನ್ನ ರಾಜ ತನ್ನ ಪ್ರಜೆ ಮುಂದೆ ಇವನೊಬ್ಬ ರಾಜನೇ ರಾಜರೇ ರಕ್ಕಸನು.
ಕೇಳಿಸಿಕೊಂಡಿದ್ರ ಈತನ ಮಾತುಗಳನ್ನ?
ನಿಮ್ಮ ಎದುರಲ್ಲಿ ನಿಮ್ಮ ರಾಜ್ಯವನ್ನು ನುಡಿದಾಡುತ್ತಾ ಇದ್ದೇನೆ ಒಡೆಯ.
ಆ ನಿಲ್ ಬೇಡಿ, ಈತನನ್ನ ಎಳೆದೊಯ್ಯಿರಿ, ಈತನ ಕರಕಾಲುಗಳನ್ನು ಕತ್ತರಿಸಿ. ಅಷ್ಟೇ ಅಲ್ಲ, ಈತನಿಗೆ ಯಾರು ಸಹ ಅನ್ನ ನೀರನ್ನ ಕೊಡಬಾರದು ಎಂಬುದಾಗಿ ಡಂಗೂರವನ್ನ ಸಾರಿ, ಒಂದು ವೇಳೆ ಯಾರಾದರೂ ಕೊಟ್ಟರಂತಾದರೆ ಅವರಿಗೂ ಇದೇ ಶಿಕ್ಷೆ ಎಂಬುದಾಗಿ ಡಂಗೂರವನ್ನ ಸಾರಿ ಎಳೆದೊಯ್ಯಿರಿ ಈತನನ್ನ.
ಚೋರರದ ಚಾರ ಹೃದಯದ ಮನಿಲ್ಲದೆ.